ಹೌದು, ನಾನು ನನ್ನ ಮಡದಿಯನ್ನ ಮಡದಿಯಲ್ಲಿ ಕ್ಷಮೆಯನ್ನ ಕೇಳಲೇಬೇಕು. ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಕುಡಿಯೋದನ್ನ ನಿಲ್ಲಿಸಲೇಬೇಕು. ಈ ವಿಷಯನ ನನ್ನ ಮಡದಿಗೆ ನಾನು ತಿಳಿಸಲೇಬೇಕು. ಸೀತಾ, ಸೀತಾ,
ಬನ್ನಿ ಸ್ವಾಮಿ. ಯಾವಾಗ ಬಂದ್ರಿ ಸ್ವಾಮಿ?
ಈಗ ತಾನೇ ಬಂದೆ ಸೀತಾ. ಸೀತಾ, ಇವತ್ತು ನಾನು ನಿನ್ನ ಹತ್ರ ಬಹು ಮುಖ್ಯವಾದಂಥ ಒಂದು ವಿಷಯನ ಮಾತಾಡಬೇಕು ಅಂತ ಇದ್ದೀನಿ. ಅದು ಏನು ಅಂತ ಹೇಳ
ಹೇಳಿ ಸ್ವಾಮಿ.
ಸೀತಾ? ಇಷ್ಟು ದಿವಸ ನಾನು ಕುಡಿದು ಕುಡುಕನಾಗಿ ಮಾಡಬಾರ್ದು ಅಂತ ತಪ್ಪನ್ನ ಮಾಡಿದೆ. ಆದರೆ ಇನ್ನು ಮುಂದೆ ಜೀವನದಲ್ಲಿ ಕುಡಿಲೇಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ನನ್ನ ಮಡದಿಗೆ ನಾನು ಮೋಸ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಮತ್ತೆ ಕುಡಿಯೋದಿಲ್ಲ, ಕುಡಿಯೋದಿಲ್ಲ ಸೀತಾ, ಕುಡಿಯೋದಿಲ್ಲ. ಇದು ನಿನ್ನ ಮೇಲಾಣೆ, ನೀನು ನಂಬಿರೋ ಆ ಶಾರದಾ ಮಾತೆಯ ಮೇಲಾಣೆ, ಶಾರದಾ ಮಾತೆಯ ಮೇಲಾಣೆ.
ಸ್ವಾಮಿ, ಇಂದು ನಾನು ಪೂಜಿಸಿದ್ದಕ್ಕೆ ಪ್ರತಿಫಲ ಸಿಕ್ಕಿತು. ನನ್ನ ಪತಿ ಒಳ್ಳೆಯವರಾದರಲ್ಲ, ಅಷ್ಟೇ ಸಾಕು. ಈ ಶುಭ ಸಂತೋಷಕ್ಕೆ ಈ ಉಂಗುರ ನಿಮ್ಮ ಬೆರಳಲ್ಲಿ ಶೋಭಿಸಲಿ. ಕೈ ಮುಂದೆ ಮಾಡಿ.
ಸೀತಾ, ಇನ್ನು ಮುಂದೆ ನಿನ್ನ ಪ್ರೀತಿಯ ಪ್ರೀತಿಗೆ ಇದೇ ರೀತಿ ನಾನು ಪಾತ್ರನಾಗಿರ್ತೀನಿ. ಸೀತಾ, ನೀನು ಪ್ರೀತಿಯಿಂದ ನನಗೆ ಉಂಗುರ ತೊಡಿಸಿದೀಯ, ಆದರೆ ನಾನು ನಿನಗೆ ಪ್ರೀತಿಯಿಂದ ಕೊಡೋಣ ಅಂತ ಹೇಳಿದರೆ ನನ್ನ ಹತ್ರ ಏನೂ ಇಲ್ಲ ಸೀತಾ. ಅದಕ್ಕಾಗಿ ನಾನು ನಿನಗೆ ಒಂದು ಮುತ್ತನ್ನ ಕೊಡ್ತೀನಿ.
ಸಾಗರಕ್ಕೆ ಚಂದ್ರಮನ ಬೆರೆವಾಸಿ, ಚುಂಬನದ ಸಿಹಿಯಾಸಿ.
ಮೇಘಕ್ಕೆ ಬೀಸೋ ಗಾಳಿಯ ಆಸೆ, ಭೂಮಿಗೆ ಬೀಳೋ ಮಳೆ ಹನಿಯಾಸೆ, ಜೀವಕ್ಕೆ ಸ್ನೇಹದ ಆಸೆ,
ಜೀವಕ್ಕೆ ಸ್ನೇಹದ ಆಸೆ.
ಸಾಗರಕ್ಕೆ ಚಂದ್ರಮನ ಬೆರೆವಾಸೆ,
ಚುಂಬನದ ಸಿಹಿಯಾಸೆ.
ಒಲವಿನ ತೇರು ಏರುವ ಆಸೆ, ಬಳಿಗೆ ಬರಲಾರೆ ಏನೋ.
ಬೆಡಗಿನ ದೇವಿ ಲಾವಣ್ಯ ಸಿರಿಯೇ, ಬಿಟ್ಟು ಇರಲಾರೆ ನಾನು.
ಜೀವನ ಪಥದಿ ಜೊತೆಯಾದೆ ನೀನು, ಕತ್ತಲ ಬಾಳ ಬೆಳಕಾದ ಭಾನು.
ಮಾತಿದು ಸುರವೀಣೆಯಂತೆ,
ಪ್ರೀತಿಯು ಸ್ವರ ಮೇಳದಂತೆ.
ಸಾಗರಕ್ಕೆ ಚಂದ್ರಮನ ಬೆರೆವಾಸಿ,
ಚುಂಬನದ ಸಿಹಿಯಾಸೆ ಹೋ.
ನಿನಿಸ ನಿನಿಸ ನಿಸ ರಿಸ ನಿಸ ಪಸ ನಿಸ ಪಸ ನಿಸ ನಿನಿಸ ನಿನಿಸ ನಿಸ ರಿಸ ನಿಸ ಪಸ ನಿಸ ಪಸ ನಿಸ.
ಕಾಮನ ಬಿಲ್ಲ ಕಣ್ಣಲ್ಲಿ ಕಂಡೆ, ಕಲೆಯ ಸಾಕಾರ ನೀನು.
ನೂತನ ಗಾನ ಬಾಳಲ್ಲಿ ಬರೆದ ಸುಖದ ಸವಿಭಾವ ನೀನು.
ಚಿಮ್ಮುವ ನಲ್ಮೆ ಹೊನಲಾಗಿ ಬಂದೆ, ಸ್ವರ್ಗದ ಸೊಬಗ ಧರೆಯಲ್ಲೇ ಕಂಡೆ.
ಪ್ರೇಮವು ನಿಜ ಗಂಗೆಯಂತೆ,
ಜೀವನ ಶ್ರುತಿ ಸೇರಿದಂತೆ.
ಸಾಗರಕ್ಕೆ ಚಂದ್ರಮನ ಬೇರೆ ವಾಸೆ, ಚುಂಬನದ ಸಿಹಿಯಾಸೆ.
ಮೇಘಕ್ಕೆ ಬೀಸು ಗಾಳಿಯ ಆಸೆ, ಭೂಮಿಗೆ ಬೀಳು ಮಳೆ ಹನಿ ಆಸೆ.
ಜೀವಕ್ಕೆ ಸ್ನೇಹದ ಆಸೆ,
ಜೀವಕ್ಕೆ ಸ್ನೇಹದ ಆಸೆ.
ಎಷ್ಟೊಂದು ಸಂತೋಷ ಆಗ್ತಾ ಇದೆ ಗೊತ್ತಾ? ಹೌದು, ಬಾ ಚಿನ್ನ.
ಹಾ, ಶ್ರೀಮಂತ ನವ ದಂಪತಿಗಳಿಗೆ ನಮಸ್ಕಾರ.
ನಮಸ್ಕಾರ.
ಆ Shankar, wish you all all the best of luck. Come on.
Thank you Devendra.
ಆರೋಗ್ಯ ತಾನೇ?
ಹೋ, ನನಗೇನು ಕಡಿಮೆ ಆಗಿದೆ? ಶ್ರೀಮಂತರ ಮನೆಯ ಅಳಿಯ ನಾನು. ನಾನು ಆರೋಗ್ಯವಾಗಿ ಆರೋಗ್ಯವಾಗಿರದೇ ಇರ್ತೀನ? ಅದಿರ್ಲಿ, ನೀವ್ ಹೇಗಿದ್ದೀರಾ?
ನನ್ನನ್ನ ಆರೋಗ್ಯ ಇದೆ ಅಂತ ನೀನು ಕೇಳ್ತಾ ಇದೆಯಲ್ಲ. ಈ ದೇವೇಂದ್ರ ಯಾವತ್ತಿದ್ರೂ ಆರೋಗ್ಯದ ಹಾದಿಯಲ್ಲೇ ಇರ್ತಾನೆ. ಅನಾರೋಗ್ಯ ಎನ್ನುವುದೇ ನನ್ನ ದಾರಿಯಲ್ಲಿ ಬರುವುದಿಲ್ಲ. ಬಾರೋ, ಹತ್ರ ಬಾರೋ, ನಿನ್ನ ಕಿವಿಯಲ್ಲಿ ಏನೋ ಗುಟ್ಟಾಗಿ ಹೇಳುವೆ, ಬಾರೋ.
ಸ್ವಾಮಿ,
ಏನು ಅಂತ
ಈ ದುಷ್ಟರ ಸಹವಾಸ ಸುಜ್ಞಾನಿಗಳ ತರವಲ್ಲ. ದೇವೇಂದ್ರ, ಮೊದಲು ಹೊರಟು ಹೋಗು, ನನ್ನ ಅಣ್ಣಂದಿರು ಬರುವುದರೊಳಗಾಗಿ.
ಶ್ರೀಮತಿಯವರೇ, ಸಮಾಧಾನ ಸಮಾಧಾನ ತಂದ್ಕೊಳ್ಳಿ. ನಿಮ್ಮ ಪತಿಯನ್ನ ದುಷ್ಟತನಕ್ಕೆ ಇಳಿಯುವಂತೆ ಹೇಳಲಾರೆ. ಬಾರೋ, ಹತ್ರ ಬಾರೋ, ಕಿವಿಯಲ್ಲಿ ಗುಟ್ಟಾಗಿ ಹೇಳುವೆ.
ಏನು, ನನ್ನ ತಂಗಿ ಸಾವಿಗೆ ಕಾರಣ ಇವ್ರ ಅಣ್ಣನ?
ರೀ ಸ್ವಾಮಿ, ನಂಬಬೇಡಿ. ಈ ಹೊಲಸು ನಾಯಿಗಳ ಮಾತನ್ನ ನಂಬಬೇಡಿ ಸ್ವಾಮಿ.
ಶಂಕರ, ನಡು, ನಿನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಸಿಗಬೇಕಂತಾದ್ರೆ ಶ್ರೀಮಂತ ನರವ್ಯಾಘ್ರಗಳನ್ನ ಕತೆ ಮುಗಿಸ್ಬೇಕು. ನಡು, ಹಾಗ ಮಾಡಬೇಕಂತಾದ್ರೆ ತೆಗೆದುಕೋ ಸುರಪಾನ, ಸುರಪಾನ ಅಂತ ತೆಗೆದುಕೋ. ಶಕ್ತಿ ಎಲ್ಲಿಲ್ಲದ ಉಕ್ಕಿ ಬರುತ್ತೆ. ತಗೋ ತಗೋ.
ನನ್ನ ತಂಗಿಯ ಶೀಲ ಕೆಡಿಸಿದವನು, ನನ್ನ ತಂಗಿ ಸಾವಿಗೆ ಕಾರಣ ಆದವನು
ಧರ್ಮಣ್ಣ,
ಧರ್ಮಣ್ಣನ?
ಎಸ್ ಧರ್ಮಣ್ಣ.
ಇಲ್ಲ, ಅವನು ಬದುಕಬಾರ್ದು. ನನ್ನ ತಂಗಿ ಸಾವಿಗೆ ಕಾರಣನಾದವನು ಬದುಕಬಾರ್ದು. ಅವನು ಬದುಕಬಾರ್ದು ಅಂದ್ರೆ
ಸ್ವಾಮಿ, ಸೇವಿಸಬೇಡಿ ಸ್ವಾಮಿ, ಸೇವಿಸಬೇಡಿ, ಸೇವಿಸಬೇಡಿ ಸ್ವಾಮಿ.
ನಾನು ಕುಡಿಲೇಬೇಕು, ಕುಡಿಲೇಬೇಕು.
ಶಾರದಾಂಬೆ ಮೇಲೆ ಆಣೆ ಮಾಡಿರುವಿ ಸ್ವಾಮಿ, ದಯವಿಟ್ಟು ಇದನ್ನ ಕುಡಿಯಬೇಡಿ ಸ್ವಾಮಿ, ಕುಡಿಯಬೇಡಿ
ಹೌದು, ನಾನು ಕುಡಿಲೇಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನನಗೆ ಮೋಸ ಮಾಡಿದ ಘಟಸರ್ಪ ಇಲ್ಲೇ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಾದ ಮೇಲೂ ಅವನನ್ನ ಜೀವಂತ ಬಿಡೋದು ನನ್ನಿಂದ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾನು ಕುಡಿಲೇಬೇಕು. ಇಷ್ಟಕ್ಕೂ ಇವ್ರು ಯಾರು ಗೊತ್ತಾ? ನನ್ನ ಆತ್ಮೀಯ ಮಿತ್ರರು, ನನ್ನ ಪ್ರಾಣ ಸ್ನೇಹಿತರು. ನನಗಾಗಿ ಪ್ರಾಣ ಬೇಕಾದ್ರೂ ಕೊಡ್ತಾರೆ. ನೋಡು, ನನ್ನ ಮೇಲೆ ಪ್ರೀತಿಯಿಂದ ಬರ್ಬೇಕಾದ್ರೆ ಸರಾಯಿ ಸರಾಯಿಯನ್ನ ತಂದು ಕೊಡ್ತಾರೆ.
ಕುಡಿ ಶಂಕರ, ಕುಡಿ.
ನನ್ನ ಜೀವನದ ಮಾರ್ಗವನ್ನ ತೋರಿಸ್ತಾರೆ. ಅಂಥವರನ್ನ ನಾನು ನಂಬದೇ ಇರೋದಕ್ಕೆ ಬರುತ್ತಾ? ನಂಬಲೇಬೇಕು. ನನ್ನ ಹಿತೈಷಿಗಳವರು, ಹಿತೈಷಿಗಳ ಮಾತನ್ನ ನಂಬಲೇಬೇಕಲ್ಲ.
ಸ್ವಾಮಿ, ಬೇಡ ಸ್ವಾಮಿ, ಬೇಡ.
ಇಲ್ಲ, ನಿಮ್ಮ ಅಣ್ಣನನ್ನ ಕೊಂದು ನನ್ನ ಸೇಡನ್ನ ತೀರಿಸ್ಕೊಳ್ಳೇಬೇಕು.
Shankara, ಇದೇನ್ ಶಂಕರ?
ಕುಡಿದು ಶಿವಣ್ಣ ನನ್ನ ಸಂಹಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರ. ನನ್ನ ತಂಗಿ ಶೀಲ ಕೆಡಿಸಿ ಅವಳ ಪ್ರಾಣ ತೆಗೆಯೋದಕ್ಕೆ ಕಾರಣ ಯಾರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನೀವು ಮಾತಾಡಿದ್ದನ್ನ ನಾನಾಗ್ಲೇ ಕೇಳಿಸ್ಕೊಂಡೆ. ಇವತ್ತಿನಿಂದ ನಿಮ್ಮ ಅಂತಿಮ ಸಮರ.
Exactly correct Shankar. ನಿನ್ನನ್ನ ಇತಿಸಿ ಹಾಡಲು ಬಂದ ಯಮದೂತರು.
ಯಮದೂತರು ನೋಡೋಣ ಯಾರ ಸಾವು ಯಾರ ಕೈಯಿಂದ ಅಂತ.
ಕಳ ಕೆಂಚ ಬರ್ರ ಈ ನನ್ನ
ಶಂಕರ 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 ಶಂಕರ, ಹೇಗಿದೆ ನೋಡು. ಈ ಶ್ರೀಮಂತರನ್ನ ಎದುರು ಹಾಕಿಕೊಂಡ್ರೆ ಯಾರ ಪರಿಸ್ಥಿತಿ ಹೇಗೆ ಅಂತ.
ಕಾಳ ಕೆಂಚ, ಈ ನನ್ನ ಮಗನ ಕೈ ಕಾಲು ಗಟ್ಟಿ ಕಟ್ಟಾಕರು.
ಏ ದೊಡ್ಡ ಮಕ್ಕಳ, ಒಬ್ಬನನ್ನ ಬಡಿಯೋದಕ್ಕೆ ಇಷ್ಟೊಂದು ರೌಡಿಗಳನ್ನ ಕರ್ಕೊಂಡು ಬಂದಿದೆಯಲ್ಲ ಹೇಳಿ.
ಏನಂದ್ರೆ ಮಗನೇ
ನೀನು ನಿಜವಾದ ಗಂಡಸೇ ಆಗಿದ್ರೆ ನನ್ನ ಜೊತೆ ನಿಂತು ಹೋರಾಡಿ ಚರ್ಮ ಸುಲಿದು ಬಿಡ್ತೇನೆ.
ಕಾಳ ತಾಯಿ ಚಾಟಿ ತಾಯಿ ಏನಂದ್ರೆ ಬರ್ತೀನಿ ಮಗನೇ, ಏನೋ
ದೇವೇಂದ್ರ, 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 ಬೇಡ ದೇವೇಂದ್ರ, ಬೇಡ
ತಗೋ ಹೊಡೆ ಬೋರ್ಸ್ಗೆ ಹರಿ ಹೊಡೆ.
ಕಡ ಚಾಟಿನ ಲೇ ಶಂಕರ, ಶ್ರೀಮಂತರನ್ನು ಎದುರು ಹಾಕಿಕೊಂಡದಕ್ಕೆ ಅನುಭವಿಸಲ ಮಗಲ.
ಸೀತಾ, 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 ಸೀತಾ,
ಸ್ವಾಮಿ. ದೇವೇಂದ್ರ ಬೇಡ, ದೇವೇಂದ್ರ ಬೇಡ. ದೇವೇಂದ್ರ, ನಿನ್ನ ಕೈ ಮುಗಿದು ಕೇಳುತ್ತೇನೆ, ದಯವಿಟ್ಟು ನನ್ನನ್ನ ಪತಿಯನ್ನ ಬಿಟ್ಟು
ಏ ಸರಿಯಾದ
ನಿನ್ನನ್ನು ಕತ್ತರಿಸ್ಕೊ ಕೊಂದು ಬಿಡ್ತೀನಿ ಮಗನೇ. ನನ್ನ ಹೆಂಡತಿಗೆ ಒದೆಯುವಷ್ಟು ಧೈರ್ಯ ಬಂತ.
ಮುಚ್ಚ ಬಾಯಿನ, ಮುಚ್ಚ ಬಾಯಿ. ಏನಂದೆ?
ದೇವೇಂದ್ರ, ಏ ದೇವೇಂದ್ರ, ತಗೋ
ನನ್ನನ್ನ ತುಳಿತ್ಯ, ಅದು ಈ ನಿನ್ನ ಜನ್ಮದಿನ ಅಲ್ಲ.
ಒಮ್ಮೆ ಕಟ್ಟಿದ ಹಗ್ಗನ ಬಿಡಿಸು ನೋಡು, ನಿನ್ನನ್ನು ಏನ್ ಮಾಡ್ತೀನಿ ಅಂತ ಆವತ್ತು.
ಬಾಳ್ಸ ಮಗನನ್ನ.
ಹಾಗೆ ಮಗನ ಶಂಕರ, ನಮ್ಮನ್ನು ಎದುರು ಹಾಕಿಕೊಳ್ತೀಯಾ? ಕಾಳ ಕೆಂಚ, ವೀರ ಧೀರ, ಈ ನನ್ನ ಮಗನನ್ನ ಶರಾವತಿ ನದಿಯಲ್ಲಿ ಬೀಸಾಕೊಂಡು ಬನ್ನಿ, ಯಾರೂ ಕಾಣಬಾರ್ದು.
ಬೇಡ
ಆ ಕತ್ತಲೆಯಾಗಿ ಹೋಗಿ ಮುಗಿಸಿ ಬನ್ನಿ.
ಬೇಡ ದೇವೇಂದ್ರ, ಬೇಡ
ಮುನಿಗಳೇ, ಇವನನ್ನು ನಾನು ಶರಾವತಿ ನದಿಯ ಸೇತುವೆ ಮೇಲಿಂದ ಉಗಿಯಲೋ ಅಥವಾ ಬಂದರದ ಮೇಲೆ ನೀರಲ್ಲಿ ಬಿಡ್ಲೋ?
ಬೇಡ ದೇವೇಂದ್ರ,
ಏ, ಹಾಗೆ ಮಾಡಬೇಡ, ನಮ್ ಕುತ್ತಿಗೆ ಬರೋದು. ಯಾರು ಕಾಣದ ಹಾಗೆ ಬೀಸಾಕ್ಬಿಡ್ಬೇಕು. ಹೋಗು.
ಅವನ ಕುತ್ತಿಗೆಯಲ್ಲಿ ಒಂದು ಚೈನ್ ಇದೆ, ಕೈಯಲ್ಲಿ ಒಂದು ಉಂಗುರ ಇದೆ, ಏನ್ ಮಾಡ್ಲಿ ತಕೊಂಡು?
ಏ, ನೀನು ಏನ್ ಮಾಡ್ತೀಯ ಗೊತ್ತುಂಟಾ? ನೀನು ಅದು ಚೇಂಜ್ ತಗೊಳ್ತೆ, ಅಲ್ಲಿ ಹೋಗಿ ಅಂಗಡಿ ಹೋಗಿ ಮಾರಾಟ ಮಾಡ್ತೆ, ಅದು ಎಲ್ಲಿಂದ ಬಂತು ಅಂತ ನಮಗೆ ಹೇಳ್ತಾ ನಮ್ಮ ಕುತ್ತಿಗೆ ಬರುತ್ತೆ.
ಬೇಡ ಬೇಡ.
ಹಾಗಾಗಬಾರ್ದು, ತೆಗೆದ್ಕೊ. ನನಗೆ ಗೊತ್ತಾಯ್ತು. ಆ ಗುಡ್ ಗುಡ್. ಸೀತಾ, ಈಗ ನಿನ್ನ ಯೌವನದ ಸುಖ ಉಂಟಾಗಲೇ ನನ್ನ ಕ್ರೋಧಾಗ್ನಿಗೆ ಶಾಂತಿ. ಪ್ರಕಾಶ್,
ದೇವೇಂದ್ರ,
ಈ ಈ ಹಕ್ಕಿನ ಬಿಡಬಾರ್ದು. ಒಂದು ನನ್ನ ಕೆನ್ನೆಗೆ ಹೊಡೆದದಲ್ಲ, ಆ ಸೇಡಿನ ಪ್ರತೀಕಾರ ಈಗ ನೀನು ಅನುಭವಿಸಬೇಕು. ಇವಳನ್ನ ಚಿತ್ರ ಹಿಂಸಿ ಒಂದು ಪ್ರಾಣ ಬಿಡಬೇಕು ಇವಳು. ಸೀತಾ, ಏನಂದೆ? ನನ್ನನ್ನ ಅಂದು ಕಪಾಳಕ್ಕೆ ಬಾರಿಸಿದಲ್ಲ, ಸೇಡಿನ ಪ್ರತೀಕಾರವಿದು. ನಿನ್ನನ್ನ ಇಂದು ನನ್ನ ಅರಗಿಣಿಯಾಗಿ ನಿನ್ನನ್ನು ಅನುಭವಿಸುವೆ.
ಬೇಡ ದೇವೇಂದ್ರ, ಬೇಡ ಬೇಡ ದೇವೇಂದ್ರ, ಬೇಡ. ನಿನಗೆ ಕೈ ಮುಗಿದು ಕೇಳುತ್ತೇನೆ,
ಅನುಭವಿಸು ದೇವೇಂದ್ರ, ಅನುಭವಿಸು, ಹಾ ಅನುಭವಿಸು.
ಯಾರಾದರೂ ಕಾಪಾಡಿ ನನ್ನನ್ನ. ಅಣ್ಣ, ಅಣ್ಣ!
ಮನೆಯಲ್ಲಿ ಯಾರು ಇಲ್ಲ ಅಂದ್ಕೊಂಡು ನನ್ನ ತಂಗಿ ಮೇಲೆ ಕೈ ಮಾಡ್ಲಿಕ್ಕೆ ಬರ್ತೀರಾ? ದೇವೇಂದ್ರ,
ರೇ ದೇವೇಂದ್ರ, ನಾವಿಲ್ಲದ ಸಮಯ ನೋಡಿ ನನ್ನ ತಂಗಿಯನ್ನ ಮೈಮುಟ್ಲಿಕ್ಕೆ ಬರ್ತೀಯಾ? ಹ? ಹೇ, ಇನ್ನೊಮ್ಮೆ ನನ್ನ ತಂಗಿ ಮೇಲೆ ಕಣ್ಣು ಹಾಕಿದ್ರೆ ಕಣ್ಣು ಗುಡ್ಡೆಯನ್ನು ಕಿತ್ತು ಬಿಡ್ತೀನಿ ಮಗನೇ. ಏನ್ ಹೇಳು? ಕಣ್ಣು ಗುಡ್ಡೆಯನ್ನೇ ಕಿತ್ತು ಬಿಡ್ತೇನೆ. ಹಾ,
ಏ, ಶೋಕ!
ಲೇ ಧರ್ಮಣ್ಣ, ನೋಡೆ, ಈ ಶ್ರೀಮಂತರನ್ನು ಎದುರು ಹಾಕೊಳ್ಳೋ ಥರವಲ್ಲ, ಬೆಂಕಿಯ ಮೂಟೆಯನ್ನು ಮಗ್ಗಲಲ್ಲಿ ಇಟ್ಕೊಂಡಾಗ ಸರಿ ನೋಡು, ನಮ್ಮನ್ನು ಎದುರು ಹಾಕಿಕೊಂಡವರ ಕತಿ ಏನಾಗುತ್ತೆ ಅಂತ ತೋರಿಸ್ತವಲ್ಲ ಮಗನ.
ಮುಚ್ಚ್ರೋ ಬಾಯ್ನ. ನಿಲ್ರೇ.
ನಾವಿಬ್ಬರು ರಾಮ ಲಕ್ಷ್ಮಣರಂಗೆ ಅಂತ ಹೇಳುವುದನ್ನ ಮರಿಬೇಡ.
ಶ್ರೀಮಂತರ ಮೈ ಮುಟ್ಟಿ ಕೊಟ್ಟು ಸೊಕ್ಕು ಮನುಷ್ಯನ ಕೊನ್ನೆ.
ಏ
ಯಾರು ಎದುರಿಗೆ ಬಂದು ಮಾತಾಡ್ತೀಯ? ಲೇ, ಗುಂಪಿನಲ್ಲಿ ಬೇಟೆಯಾಡುವುದು ನರಿಗಳು ಕಣೋ, ಒಂಟಿಯಾಗಿ ಬೇಟೆಯಾಡುವುದು ಸಿಂಹ ಕಣೋ, ಸಿಂಹ.
ನೋಡ್ಕೊಳ್ತೇನೆ.
ಅಣ್ಣ, ಇಂಥ ಬಂಡ ಬಡ್ಡಿ ಮಕ್ಕಳ ರುಂಡವನ್ನು ಚೆಂಡಾಡಿ ಈ ಊರಿನ ಹಂದಿಗಳಿಗೆ, ನರಿ ನಾಯಿಗಳಿಗೆ ಹಂಚಬೇಕು. ಇನ್ನೊಮ್ಮೆ ಈ ಕಡೆ ತಲೆ ಹಾಕಿದ್ರೆ ಕತ್ತರಿಸಿ ಬಿಡ್ತೇನೆ ಮಗನೇ ತಲೆಯನ್ನೇ.
ನೋಡು, ಇವತ್ತು ನೀನು ನಿನ್ನ ತಂಗಿಯನ್ನ ಉಳಿಸ್ಕೊಂಡೆ, ಆದ್ರೆ ನಿನ್ನನ್ನ ಮಾತ್ರ ಬಿಡುವುದಿಲ್ಲ, ನೆನಪಿಟ್ಟುಕೋ.
ಅಶೋಕ
ಧರ್ಮಣ್ಣ, ಶ್ರೀಮಂತರನ್ನು ಎದುರು ಹಾಕೊಂಡಿದ್ರ ಇದರ ಪರಿಣಾಮ ಮುಂದೊಂದು ದಿನ ಅನುಭವಿಸ್ತಲ್ಲ ಮಗನ, ಅನುಭವಿಸ್ತಿ.
ಬೆಂಕಿ ಜೊತೆ
ಧರ್ಮಣ್ಣ, ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಬೆಂಕಿ ಜೊತೆ ಸರಸಾಡ್ತಿದ್ರೆ ನನ್ನ ಮಕ್ಕಳ ಸುಟ್ಟು ಹಾಕ್ಬಿಡ್ತೀನಿ ನಿಮ್ಮ ಒಬ್ಬೊಬ್ಬರಿಗೆ. ತಂಗಿ, ಏನಮ್ಮ ಇದು?
ಅಣ್ಣ, ನನ್ನ ಪತಿಯನ್ನ ಸಾಕಷ್ಟು ಚಿತ್ರಹಿಂಸೆಗೊಟ್ಟು ಚಾಟಿಯಿಂದ ಹೊಡೆದು ಕೈಕಾಲು ಕಟ್ಟಿ ಆ ಪಾಪಿಗಳು ನದಿಯಲ್ಲಿ ಬೀಸಾಕಲು ಕಳಿಸಿದ್ದಾರೆ. ಬೇಗ ಹೋಗಿ ನನ್ನ ಪತಿಯನ್ನ ಕಾಪಾಡಿ.
ಅಶೋಕ ಅಣ್ಣ, ಅಶೋಕ ಹೋಗೋಣ, ಹುಷಾರು.
ನನಗೇಕೋ ಭಯವಾಗುತ್ತಿದೆ, ನನಗೇಕೋ ಭಯ.
ಬಾಣ.
ಒಳಗಡೆ ಬನ್ನಿ.